ಆ ತಾಯಿಗೆ ಮಗಳನ್ನ ಡಾಕ್ಟರ್ ಮಾಡಬೇಕು ಅನ್ನೋ ದೊಡ್ಡ ಕನಸಿತ್ತು. ಆದ್ರೆ ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದ್ದಕ್ಕೆ ಖಿನ್ನತೆಗೆ ಜಾರಿದವರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಮದುವೆಯಾಗಿ ಇಪ್ಪತ್ತೈದು ವರ್ಷ ಆದರೂ ವರದಕ್ಷಿಣೆ ಕಿರುಕುಳ ಕೊಡ್ತಿದ್ದವನೇ ಕೊಲೆ ಮಾಡಿದ್ದಾನೆ ಅನ್ನೋ ಗುಲ್ಲೆದ್ದಿದೆ.
ಇವತ್ತು ಈ ನೋವು ಯಾರಿಗೂ ಬ್ಯಾಡ್ದು ಸರ್.
ಗ್ಯಾರಂಟಿ ಕೊಲೆನೇ ಆಗಿರೋದು.
ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ಕೆಲಸಕ್ಕೆ ಸೇರಿಸ್ಬೇಕು ಅನ್ನೋದು ಪ್ರತಿ ಹೆತ್ತವರ ಕನಸು. ಹೀಗಾಗಿಯೇ ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಸಾಕ್ತಿರ್ತಾರೆ. ಆದ್ರೆ ಇಂಥ ಕನಸೇ ಈಗ ತಾಯಿ ಮಗಳ ಜೀವ ತೆಗೆದಿದೆ. ಮಗಳನ್ನ ಡಾಕ್ಟರ್ ಮಾಡಬೇಕು ಅಂತ ತಾಯಿ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ಲು. ತಾಯಿ ಆಸೆ ಈಡೇರಿಸ್ಬೇಕು ಅಂತ ಮಗಳು ಸಹ ಹತ್ತಾರು ಆಸೆಗಿಟ್ಕೊಂಡಿದ್ಲು. ಆದ್ರೆ ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಬರ್ತಿದ್ದಂತೆ ಖಿನ್ನತೆಗೆ ಜಾರಿದ ತಾಯಿ ಮಗಳು ಸಾವಿನ ಮನೆ ಸೇರಿದ್ದಾರೆ. ಇವರ ಹೆಸರು ಜಯಲಕ್ಷ್ಮಿ, ಇವರ ಮಗಳೇ ಪ್ರಿಯಾ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕೊತ್ತನಹಳ್ಳಿಯ ನಿವಾಸಿಗಳು. ಜಯರಾಮು ಜಯಲಕ್ಷ್ಮಿ ದಂಪತಿಗೆ ಇಬ್ಬರು ಮಕ್ಕಳು. ಅದರಲ್ಲಿ ಎರಡನೇ ಮಗಳು ಪ್ರಿಯಾಳನ್ನ ಡಾಕ್ಟರ್ ಮಾಡಬೇಕು ಅನ್ನೋದು ತಾಯಿಯ ಮಹದಾಸೆಯಾಗಿತ್ತು. ಹೀಗಾಗಿಯೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡೋದಿದ್ಲು. ಆದ್ರೆ ಪರೀಕ್ಷೆಯಲ್ಲಿ ಹೇಳಿಕೊಳ್ಳುವಂತ ಮಾರ್ಕ್ಸ್ ಬಂದಿರ್ಲಿಲ್ಲ. ಸಿಇಟಿ ಎನ್ಇಇಟಿಯಲ್ಲೂ ಒಳ್ಳೆ ರ್ಯಾಂಕ್ ಬಂದಿರ್ಲಿಲ್ಲ. ಇದು ತಾಯಿ ಮಗಳನ್ನ ತೀವ್ರ ದುಃಖಕ್ಕೆ ನೂಕಿತ್ತು. ಕಳೆದೊಂದು ತಿಂಗಳಿಂದ ಮಂಕಾಗಿ ಹೋದವರು ಒಟ್ಟಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತಾಯಿ ಮಗಳ ಸಾವಿನ ಬಗ್ಗೆ ಇನ್ನೂ ಒಂದು ಸುದ್ದಿ ಹರಿದಾಡ್ತಿದೆ. ಜಯಲಕ್ಷ್ಮಿ ಮದುವೆಯಾಗಿ ಇಪ್ಪತ್ತೈದು ವರ್ಷ ಆದ್ರೂ ಗಂಡನಿಗೆ ವರದಕ್ಷಿಣೆ ಹುಚ್ಚು ಹೋಗಿರ್ಲಿಲ್ಲ. ಈಗ್ಲೂ ವರದಕ್ಷಿಣೆ ತಗೊಂಡ್ಬಾ ಅಂತ ಕಾಟ ಕೊಡ್ತಿದ್ದಂತೆ. ಹೀಗಾಗಿಯೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಊರಿನವರು ಮಾತಾಡ್ತಿದ್ದಾರೆ.
ಇದು ಗ್ಯಾರಂಟಿ ಕೊಲೆನೇ ಆಗಿರೋದು. ಇದು ಇವರು ಸುಮ್ಮನೆ ಎಲ್ಲ ಮುಚ್ಚಿಡ್ತಾ ಇದ್ದಾರೆ ಇವರು. ಮತ್ತು ಅವ್ರ ಹುಡುಗಿ ತಂದೆ ಅವ್ರ ಮೊಮ್ಮಗಳನ್ನ ಮಾತಾಡ್ಸೋಕೆ ಹೋಗಿರೋರ್ಗಂಟೆ ಪೊಲೀಸ್ನವರು ಅವ್ರನ್ನ ಜಾಡ್ಸಿ ತಳ್ಕೊಂಡೋಗಿ, ಮತ್ತು ನೀನು ಹತ್ತು ವರ್ಷದಿಂದ ಎಲ್ಲಿಗೆ ಹೋಗಿದ್ದ ಅಂತ ಕೇಳ್ತಿದ್ರೆ, ಹತ್ತು ವರ್ಷ ಇಸಿ ಇವ್ರಿಗೆ ಏನು ಗೊತ್ತು, ಹತ್ತು ವರ್ಷ ನಡೆದಿರೋ ಇಸಿ ಏನು ಗೊತ್ತು? ಹಾಂ, ಇದು ಇಷ್ಟೆಲ್ಲ ನೆನೆ ದಿನ ಎಲ್ಲ ನಮ್ಮ ಹುಡುಗಿ ಕಡೆಯವ್ರನ್ನ ಯಾರು ಅವರು ದಂಡಕ್ಕೆ ತಗೊಳ್ಳಿಲ್ಲ, ಎಲ್ಲರನ್ನೂ ಬೆದರಿಸಿ ಬೆದರಿಸಿ ಓಡಿಸ್ಬಿಟ್ರು.
ಒಟ್ನಲ್ಲಿ ಪರೀಕ್ಷೆ ಕಾರಣಕ್ಕೆ ತಾಯಿ ಮಗಳು ಆತ್ಮಹತ್ಯೆ ಮಾಡಿಕೊಂಡ್ರ ಅಥವಾ ಗಂಡನ ಕಾಟಕ್ಕೆ ಜೀವ ಬಿಟ್ರೋ ಗೊತ್ತಿಲ್ಲ. ಪೊಲೀಸರು ಸರಿಯಾದ ತನಿಖೆ ಮಾಡಿ ಸತ್ಯಾಂಶ ಬಯಲಿಗೆಳೆಯಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen Mysuru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.